ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಇವತ್ತು ಮುಂಬೈ ಸ್ಟೈಲಿಂದ mutton keema pav ಮಾಡ್ತಾಯಿದ್ದೇನೆ. ತುಂಬ ಟೇಸ್ಟಿ ಆಗುತ್ತೆ. ನಿಮ್ಮ ಹಸ್ಬೆಂಡ್ ಓಡಿ ಹೋಗಿ ಒಂದು ಗಿಫ್ಟ್ ತಂದು ಕೊಡ್ತಾರೆ, ಅಷ್ಟೊಂದು ಟೇಸ್ಟಿಯಾದ ಸಿಂಪಲಾದ mutton keema pav. ಇದು ನಿಮಗೆ ಕರ್ನಾಟಕದಲ್ಲಿ ತುಂಬ ಜನರಿಗೆ ಗೊತ್ತಿರಲ್ಲ. ಸೊ ಇದು ಮುಂಬೈ ಸ್ಟೈಲಿಂದ ಮಾಡೋದು, ಸೂಪರ್ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ.
ಇದು ಮಟನ್, ಇದನ್ನು ಚಿಕ್ಕ ಚಿಕ್ಕಾಗಿ ತುಂಡು ಮಾಡಿದ್ದೇನೆ. ಬಟ್ ನಾನು ಮಾಡಲಿಲ್ಲ, ನನ್ನ ಹಸ್ಬೆಂಡ್ ಶಾಪಲ್ಲಿ ಮಾಡಿ ತಗೊಂಡು ಬಂದು ಬಂದಿದ್ದಾರೆ. ಅಂದರೆ ಮುಳ್ಳು ಇರಬಾರ್ದು, ಖಾಲಿ ಮಾಂಸ ಮಾತ್ರ. ಮಟನ್ ತಿನ್ನದವರು ಚಿಕನಲ್ಲಿ ಮಾಡ್ಬೋದು, ಬಟ್ ಚಿಕನಲ್ಲಿ ಅಷ್ಟೊಂದು ಟೇಸ್ಟ್ ಆಗಲ್ಲ. ಬಟ್ ಮಟನಲ್ಲಿ ಮಾಡಿ ಆದಷ್ಟು ಸೂಪರ್ ಆಗುತ್ತೆ. ಇದನ್ನೀಗ ತಂದು ತೊಳೆದು ಈ ಥರ ಜಾಲಿಯಲ್ಲಿ ಹಾಕಿಡಬೇಕು, ನೀರೆಲ್ಲ ಹೋಗಬೇಕು ಅದರದ್ದು. ನಾನು ಒಂದು ಫ್ರೈ ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಸೊ ಇದಕ್ಕೂ ಚಿಕ್ಕ ಚಿಕ್ಕ ತುಂಡು ಮಾಡಿ ನಾನು ನೀರುಳ್ಳಿ ಹಾಕ್ತಾ ಇದ್ದೇನೆ. ತುಂಬಾಗಿ ಚಿಕ್ಕ ತುಂಡು ಇರಲಿ, ಜಾಸ್ತಿ ದೊಡ್ಡ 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 ತುಂಡು ಬೇಡ. ಇದು ಒಳ್ಳೆ ಮೆರೂನ್ ಕಲರ್ ಬರುವ ತನಕ ಫ್ರೈ ಮಾಡಬೇಕು. ತುಂಬ ಒಳ್ಳೆ ಮೆರೂನ್ ಕಲರ್ ಬರಲಿ. ಸೊ ಈಗ ನಾನು ಇದಕ್ಕೆ ಮಸಾಲ ರೆಡಿ ಮಾಡ್ತೇನೆ. ನಾನು ಮಸಾಲ ರೆಡಿ ಮಾಡಲಿಕ್ಕೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಸೊ ಇಷ್ಟನ್ನು ನಾನು ಪೇಸ್ಟ್ ಮಾಡಿ ಬರ್ತೇನೆ. ಫಸ್ಟ್ ನೀವು ಪೇಸ್ಟ್ ಮಾಡುವಾಗ ಕೋಲ್ಡ್ ನೀರು ಹಾಕಿ, ಕೋಲ್ಡ್ ನೀರು ಇಲ್ಲ ಅಂದರೆ ಒಂದು ತುಂಡು ಐಸ್ ಹಾಕಿ. ಸೊ ಇದರಿಂದ ಕಲರ್ ತುಂಬ ಒಳ್ಳೆ ಬರುತ್ತೆ. ಸೊ ಅದನ್ನು ನಾನು ಪೇಸ್ಟ್ ಮಾಡಿ ತರ್ತೇನೆ. ನೋಡಿ, ಮಸಾಲೆಗೆ ನಾನು ಒಂದು ಐದಾರು ಕಾಯಿ ಮೆಣಸು ಹಾಕಿದ್ದೇನೆ, ಸ್ವಲ್ಪ ಒಂದು ತುಂಡು ಐಸ್ ಹಾಕಿದ್ದೇನೆ. ಸೊ ಈಗ ನಾನು ಇದಕ್ಕೆ ಮಿಕ್ಸರ್ ಜಾರಲ್ಲಿ ಸಣ್ಣಾಗಿ ರುಬ್ಬಿ ತರ್ತೇನೆ. ನೋಡಿ, ಕಲರ್ ಸ್ವಲ್ಪ ಮೆರೂನ್ ಆಗ್ತಾ ಇದೆ. ಸೊ ಈ ಟೈಮಲ್ಲಿ ನಾನು ಇದಕ್ಕೆ ಮಟನ್ ಹಾಕ್ತಾ ಇದ್ದೇನೆ. ಸೊ ಈಗ ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಮಾಡ್ತಾ ಇದ್ದೇನೆ. ಸೊ ಮೊಬೈಲ್ ಕೆಳಗೆ ಇಟ್ಟು ಒಳ್ಳೆಯಿಂದ ಮಿಕ್ಸ್ ಮಾಡ್ತೇನೆ. ಗ್ಯಾಸನ್ನು ಸ್ಲೋ ಆಗಿ ಇಟ್ಟು ಬಿಡಿರಿ, ಯಾಕಂದರೆ ಸ್ವಲ್ಪ ಒಳ್ಳೆ ಬೇಯಬೇಕು, ಮಟನ್ ಅಲ್ಲ, ನೀರು ಹಾಕಬೇಡಿ. ಸೊ ಎಣ್ಣೆಯಲ್ಲೇ ಸ್ವಲ್ಪ ಬೇಯಲಿ. ನಾನು ಒಂದು ಕಪ್ಪಷ್ಟು ಮೊಸರು ತೆಗೆದಿದ್ದೇನೆ. ನಿಮ್ಮದು ಮಟನ್ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಮಸಾಲೆ ತಗೊಳ್ಬೇಕು. ಆಮೇಲೆ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ ಸೊ ಎರಡು ಚಮಚದಷ್ಟು ಕೊತ್ತಂಬರಿ ಹುಡಿ.
ಇದು ನಾನು ಮನೆಯಲ್ಲಿ ಮಾಡಿದ ಹುಡಿ, ಅಂಗಡಿಯಿಂದ ತಂದದ್ದಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಮಾಡಿ. ಸೊ ಒಂದು ಚಮಚದಷ್ಟು ಜೀರಿಗೆ ಹುಡಿ, ಆಮೇಲೆ ಒಂದು ಅರ್ಧ ಚಮಚದಷ್ಟು ಪೆಪ್ಪರ್ ಪೌಡರ್, ಆಮೇಲೆ ಒಂದು ಎರಡು ಚಮಚದಷ್ಟು ಮೆಣಸಿನ ಹುಡಿ. ಸೊ ನಿಮಗೆ ಗ್ರೀನ್ ಕಲರ್ ಬೇಕಂದರೆ ನೀವು ಮೆಣಸಿನ ಹುಡಿ ಹಾಕಬೇಡಿ, ಹಸಿ ಮೆಣಸಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಿ. ಸೊ ಸ್ವಲ್ಪ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನ ಹುಡಿ ಹಾಕಿ. ಆಮೇಲೆ ನಾನು ಮನೆಯಲ್ಲಿ ಮಾಡಿದ್ದು ಗರಂ ಮಸಾಲ ಹುಡಿ ಹಾಕ್ತಾ ಇದ್ದೇನೆ. ಮನೆಯಲ್ಲಿ ಮಾಡಿದ ಗರಂ ಮಸಾಲ ಹುಡಿ ತುಂಬಾ ಸ್ಮೆಲ್ ಬರುತ್ತೆ, ಪರಿಮಳ ಜಾಸ್ತಿ ಇರುತ್ತೆ. ಇದನ್ನು ಒಳ್ಳೆಯಾಗಿ ಮಿಕ್ಸ್ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ಒಳ್ಳೆ, ಅಂದರೆ ಗಂಟು ಗಂಟು ಇರಬಾರ್ದು. ಆಮೇಲೆ ಎಂತ ಹೇಳೋದು, ಕ್ರೀಮಿ ಥರ ಆಗಬೇಕು, ಕ್ರೀಮ್ ಥರ. ತುಂಬ ಒಳ್ಳೆಯಿಂದ ಮಿಕ್ಸ್ ಮಾಡ್ತಾ ಇದ್ದೇನೆ. ಸೊ ಇದಕ್ಕೆ ಒಂದು ಕಾಲು ಅರ್ಧ ಚಮಚದಷ್ಟು ಅರಸಿನ ಹುಡಿ ಹಾಕ್ತೇನೆ. ಅರ್ಧ ಚಮಚದಷ್ಟು ಅರಸಿನ ಹುಡಿ ಹಾಕಿದ್ದೇನೆ. ಅರಸಿನ ಹುಡಿ ಮನೆಯಲ್ಲಿ ಮಾಡಿದ್ದಲ್ಲ, ಅಂಗಡಿಯಿಂದ ತಂದದ್ದು. ಸೊ ಹಾಗೆ ನೋಡಿ, ನಾನು ಇದೆಲ್ಲ ಮನೆಯಲ್ಲೇ ಮಾಡಿ ಇಡ್ತೇನೆ. ಸೊ ಒಂದು ದಿವಸ ನೋಡಿ, ನನ್ನದು ಆಮ್ಚೂರ್ ಪೌಡರ್ ಖಾಲಿಯಾಗಿದೆ. ಸೊ ಹಾಗಾಗಿ ಎಲ್ಲವನ್ನು ಇದು garam masala powder, red chilli powder, pepper powder, ಕೊತ್ತ ಜೀರಾ ಪೌಡರ್, ಕೊತ್ತಂಬರಿ ಪೌಡರ್ ಎಲ್ಲ. ಸೊ ಆಮೇಲೆ ಒಳ್ಳೆಯಿಂದ ಮಿಕ್ಸ್ ಮಾಡು. ತುಂಬ ಸುಲಭ ಇದೆ, ಜಾಸ್ತಿ ಎಲ್ಲ ಪುಡಿ ಮಾಡಿ ಇಡಬೇಡಿ, ಸ್ವಲ್ಪ ಸ್ವಲ್ಪ ಪುಡಿ ಮಾಡಿದರೆ ಆಯಿತು. ಒಂದು ದಿವಸ ಸಾಯಂಕಾಲ ಕೂತ್ಕೊಂಡು ಎಲ್ಲವನ್ನು ಪುಡಿ ಮಾಡಿ ಇಟ್ಟರೆ ಆಗುತ್ತೆ. ನೋಡಿ, ಈಗ ಮಟನ್ ಬೇಯ್ತಾ ಇದೆ. ಸೊ ಬೆಂದಲಿಲ್ಲ, ಕಾಲು ಅಂಶ ಬೆಂದಿದೆ ಅಷ್ಟೇ. ಈ ಟೈಮಲ್ಲಿ ನಾನು ಸ್ವಲ್ಪ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಆಮೇಲೆ ನಾವು ಮಸಾಲ ಮಾಡಿದೆ ನೋಡಿ, ನಾವು ಗ್ರೀನ್ ಮಸಾಲ ಮಾಡಿದ್ದೇವೆ. ನೋಡಿ ಎಷ್ಟು ಡಾರ್ಕ್ ಇದೆ ನೋಡಿ ಕಲರ್. ಇದು ಐಸ್ ಹಾಕೋದರಿಂದ ನಿಮ್ಮ ಕಲರ್ ಡಾರ್ಕ್ ಆಗುತ್ತೆ. ಸೊ ಆಮೇಲೆ ಇದಕ್ಕೆ ನೀವು ಪುದೀನ ಬೇಕಾದ್ರೆ ಹಾಕೊಳ್ಬೋದು, ಕಲರ್ ಅಂದ್ರೆ ಸ್ವಲ್ಪ ಡಾರ್ಕ್ ಕಲರ್ ಇನ್ನೂ ಬೇಕಾ ಅಂದ್ರೆ ಪುದೀನ ಸೊಪ್ಪು. ಸೊ ನಾವು ಪುದೀನ ಸೊಪ್ಪು ಹಾಕ್ತಾ ಇಲ್ಲ. ಇದು ಎರಡು ಮಸಾಲ ಈಗ ಮಟನ್ನಲ್ಲಿ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಸೊ ನಾನು ನಿಮಗೆ ತೋರಿಸ್ತೇನೆ. ಗ್ರೀನ್ ಮಸಾಲ, ಅದು ಮೊಸರು, ಇದನ್ನು ಈಗ ಒಳ್ಳೆಯಿಂದ ನಾನು ಮಿಕ್ಸ್ ಮಾಡ್ತಿದ್ದೇನೆ. ಗ್ಯಾಸ್ ಸ್ಲೋನೇ ಉಂಟು, ಫಾಸ್ಟ್ ಮಾಡಲಿಲ್ಲ ನಾನು. ಸೊ ಆಮೇಲೆ ನಿಮಗೆ ಹೇಳ್ತೇನೆ ಯಾವಾಗ ಫಾಸ್ಟ್ ಮಾಡಬೇಕಂತ. ಈಗ ಒಳ್ಳೆಯಿಂದ ಮಿಕ್ಸ್ ಮಾಡ್ತೇನೆ, ಯಾಕಂದರೆ ನನಗೆ ವಿಡಿಯೋ ಮಾಡುವ ಹಾಕ ಮೊಬೈಲ್ ಹಿಡ್ಕೊಳ್ಳುವವರು ಯಾರೂ ಇಲ್ಲ. ಸೊ ನಾನು ಕೈಯಲ್ಲಿ ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಲ್ಲಿ ಅಡುಗೆ ಮಾಡ್ತಾ ಇದ್ದೇನೆ. ಆಮೇಲೆ ನನ್ನ ಹತ್ರ ಒಂದು ಪೋಖ್ರಿ ಮಾಮ ಇದ್ದಾನೆ ನೋಡಿ, ಪೋಖ್ರಿ ಮಾಮ ಏನು ಮಾಡ್ತಾ ಇದ್ದಾನೆ ನೋಡಿ, ಎಲ್ಲವನ್ನು ತೆಗೆದು ಕೆಳಗೆ ಹಾಕ್ತಾ ಇದ್ದಾನೆ. ಸೊ ಅದನ್ನು ನೋಡ್ಕೊಳ್ಬೇಕು. ಇಲ್ಲಿ ಅಡುಗೆನೂ ಆಗ್ತಾ ಇದೆ.
ತುಂಬಾನೇ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ ಒಂದು ದಿವಸ. ನಾನು ಮಿಕ್ಸ್ ಮಾಡ್ತೀನಿ ನೋಡಿ. ಈಗ ಎಲ್ಲ ಮಿಕ್ಸ್ ಮಾಡಿದೆ. ನಿಮಗೆ ಗ್ರೀನ್ ಬೇಕಂದರೆ ಖಾಲಿ ಮೆಣಸಿನಕಾಯಿ ಜಾಸ್ತಿ ಹಾಕಿ ಗ್ರೀನ್ ಮಸಾಲ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಗ್ರೀನ್ ಆಗಿ ಅದು ಮೆಣಸಿನ ಹುಡಿ ಸ್ವಲ್ಪ ಹಾಕಿದ್ದೇನೆ, ಯಾಕಂದರೆ ನನ್ಗೆ ಡಾರ್ಕ್ ಗ್ರೀನ್ ಬೇಡ ಅಂತ ಹೇಳಿ. ಸ್ವಲ್ಪ ಮೆಣಸಿನ ಹುಡಿ ಹಾಕೋದರಿಂದ ಮಟನ್ ಸ್ವಲ್ಪ ಟೇಸ್ಟಿ ಆಗುತ್ತೆ ಅಂತ ಹೇಳಿ. ಚಿಕನ್ ಆದರೆ ಗ್ರೀನ್ ಆದರೆ ಸ್ವಲ್ಪ ಒಳ್ಳೇದಾಗುತ್ತೆ, ಮಟನಿಗೆ ಮಟನಿಗೆ ಆದರೂ ಸ್ವಲ್ಪ ಮೆಣಸಿನ ಹುಡಿ ಹಾಕಲೇಬೇಕಾಗುತ್ತೆ. ಸೊ ಹಾಗಾಗಿ ತುಂಬ ಒಳ್ಳೆ ಬಾಯ್ಲ್ ಆಗಲಿ, ಬೇಯಲಿ ಅದು. ಈಗ ಒಂದು ಅರ್ಧ ಅಂಶ ಬೆಂದಿದೆ. ಸೊ ಈಗ ನಾನು ಮುಕ್ಕಾಲು ಅಂಶ ಬೇಯಿಸ್ತೇನೆ ನೋಡಿ. ಈಗ ಬೇಯ್ತಾ ಇದೆ. ಸೊ ಒಳ್ಳೆಯಿಂದ ಬೇಯಲಿ ಅದು. ಈಗ ಮುಕ್ಕಾಲು ಅಂಶ ತನಕ ಬೇಯಬೇಕು. ಆಮೇಲೆ ನಾನು ಅದಕ್ಕೆ ಮಟರ್ ಹಾಕ್ತಾ ಇದ್ದೇನೆ. ಸೊ ಈಗ ಬೇಯಲಿಲ್ಲ, ಸೊ ಬೇಯ್ತಾ ಇರಲಿ. ಇದು ಮಟರ್, ಇದು ಕನ್ನಡದಲ್ಲಿ ಏನು ಹೇಳ್ತಾರಪ್ಪ ಗೊತ್ತಿಲ್ಲ ನನಗೆ. ಇದು ಇದನ್ನು ಈಗ ನಾನು ಕೀಮಾ ಮಟನ್ಗೆ ಹಾಕ್ತಾ ಇದ್ದೇನೆ. ಸೊ ಈಗ ನಮ್ಮ ಮುಕ್ಕಾಲು ಅಂಶ ಬೆಂದಿದೆ. ಸೊ ಈ ಟೈಮಲ್ಲಿ ನಾನು ಮಟನ್ ಹಾಕ್ತಾ ಇದ್ದೇನೆ. ಸೊ ಆಗ ಪರ್ಫೆಕ್ಟಾಗಿ ಬೇಯುತ್ತೆ ಅಂತ ಹೇಳಿ ತುಂಬ ಟೇಸ್ಟಿ ಆಗುತ್ತೆ. ಒಂದ್ಸತಿ ನಿಮ್ಮ ಹಸ್ಬೆಂಡ್ಗೆ ಈ ಥರ ಮಾಡಿ ಕೊಡಿರಿ, ಖಂಡಿತವಾಗ್ಲೂ ನಿಮ್ಗೆ ಒಂದು ಗಿಫ್ಟ್ ತಂದು ಕೊಡ್ತಾರೆ. ಯಾಕಂದರೆ ಇದು ಜಾಸ್ತಿಯಾಗಿ ಮುಂಬೈಯಲ್ಲಿ ಇರೋದು ಕೀಮಾ, ನಮ್ಮ ಕರ್ನಾಟಕದಲ್ಲಿ ಕಡಿಮೆ, ಸೊ ಮಹಾರಾಷ್ಟ್ರದಲ್ಲಿ ಜಾಸ್ತಿ. ಸೊ ನಾನು ಮಹಾರಾಷ್ಟ್ರದಲ್ಲಿ ಇರುವಾಗ ಜಾಸ್ತಿ ನಾನು ಇದು ತಿಂತಾ ಇದ್ದೆ. ಸೊ ಹಾಗೆ ಕೀಮಾ ಪಾವ್ ಅಂತ ನನಗೆ ತುಂಬ ಇಷ್ಟ. ಸೊ ಇಲ್ಲಿ ನಮ್ಮ ಊರಲ್ಲಿ ಚಿಕ್ಕ ಚಿಕ್ಕ ತುಂಡು ಮಾಡಿ ಕೊಡೋದಿಲ್ಲ, ನಾವೇ ಮನೆಯಲ್ಲಿ ಮಾಡಬೇಕು. ಬಾನ್ಲೆಸ್ ತಕೊಂಡು ಬಂದು ಮಟನ್ ಆಗಲಿ ಅಥವಾ ಚಿಕನ್ ಆಗಲಿ. ಸೊ ಮಟನಲ್ಲೇ ಸೂಪರ್ ಆಗುತ್ತೆ ಚಿಕನ್ಗಿಂತ. ಬಟ್ ಮಟನ್ ತಿನ್ನದವರಿಗೆ ಚಿಕನ್ ಮಾಡಿ ತಿನ್ಬೋದಂತ ಆಗುತ್ತೆ ನನಗೆ. ಸೊ ಹೀಗೆ ಟ್ರೈ ಮಾಡಿ. ಈ ಟೈಮಲ್ಲಿ ನಾನು ಮಟನನ್ನು ಹಾಕ್ತಾ ಇದ್ದೇನೆ. ಸೊ ಇದು ಈಗ ಒಳ್ಳೆಯಿಂದ ಮಿಕ್ಸ್ ಮಾಡಬೇಕು. ಈ ಟೈಮಲ್ಲಿ ಉಪ್ಪು ಹುಳಿ ಎಲ್ಲ ನೋಡ್ಕೊಳ್ಳಿ, ಪರ್ಫೆಕ್ಟ್ ಇದೆ ಅಂತ ಹೇಳಿ. ಒಳ್ಳೆಯಿಂದ ಬೇಯಲಿ. ಬೆಣ್ಣೆ ಹಾಕ್ತಾ ಇದ್ದೇನೆ. ಸೊ ಫಸ್ಟ್ ನಾನು ಮನೆಯಲ್ಲೇ ಮಾಡ್ತಾ ಇದ್ದೆ ಬೆಣ್ಣೆ. ಈಗ ನನಗೆ ಹಾಲು ಸಿಗ್ತಾ ಇಲ್ಲ. ಸೊ ನಾನು ಪಕೆಟ್ ಹಾಲು ತಕೊಂಡು ಬರೋದು. ಅದು ಅಲ್ಲದೆ ನಾನು ಮಕ್ಕಳಿಗೆಲ್ಲ ಕೊಡೋದಿಲ್ಲ ಬಿಸಿ ಮಾಡಿ ಪಕೆಟ್ ಹಾಲು. ಸೊ ಈಗ ನಮಗೆ ಹಾಲು ಕೊಡ್ತಾ ಇರುವವರದ್ದು ದನ ಹಾಲು ಕೊಡ್ತಾ ಇಲ್ಲ ಅಂತೆ. ಸೊ ಸ್ವಲ್ಪ ದಿವಸ ತನಕ ಹಾಲಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಅಷ್ಟು ತನಕ ನಾನು ಅಂಗಡಿಯಿಂದ ತಂದಿದ್ದೇನೆ. ಸೊ ಇದನ್ನು ನಾನೀಗ ಒಂದು ತುಂಡು ಬೆಣ್ಣೆಯನ್ನು ತಗೊಳ್ತೇನೆ. ಸ್ವಲ್ಪ ದೊಡ್ಡ ತುಂಡು ತಗೊಳ್ಳಿ.
ಇಷ್ಟು ಬೆಣ್ಣೆ ತಗೊಂಡಿದ್ದೇನೆ. ಇದು ನನಗೆ ಗ್ಯಾಸ್ ಮೇಲೆ ಇಟ್ಟು ಅದನ್ನು ನಾನು ಕರಗಿಸ್ತೇನೆ. ಇದು ಫುಲ್ ಕರಗಿದೆ. ಈ ಟೈಮಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಸೊ ಈ ಟೈಮಲ್ಲಿ ನಾವು ಕಸ್ತೂರಿ ಮೇಥಿಯನ್ನು ಹಾಕಬೇಕು.
ಕಸ್ತೂರಿ ಮೇಥಿಯನ್ನು ಸ್ವಲ್ಪ ಹಾಕಿ ಈ ಥರ ತಿರುಗಿಸಿ ಗ್ಯಾಸನ್ನು ಆಫ್ ಮಾಡಿಬಿಡಿ. ಟೈಮಲ್ಲಿ ನಾನು ಓಪನ್ ಮಾಡ್ತಾ ಇದ್ದೇನೆ. ಈ ಟೈಮಲ್ಲಿ ನಾವು ಕಸ್ತೂರಿ ಮೇಥಿಯನ್ನು ಇದಕ್ಕೆ ಹಾಕಬೇಕು. ಆಮೇಲೆ ಇದನ್ನು ಫೋಲ್ಡ್ ಮಾಡಿ. ಈಗ ನಾನು ತುಂಬ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ಅದು ನಾನು ಅಂದ್ಕೊಂಡೆ ವಿಡಿಯೋ ಸ್ಟಾರ್ಟ್ ಆಗಿದೆ ಅಂತ, ಬಟ್ ವಿಡಿಯೋ ಆಫ್ ಇತ್ತು. ಸೊ ಕೊತ್ತಂಬರಿ ಸೊಪ್ಪು ಹಾಕಿದೆ ಅಷ್ಟೇ. ಇದು ಒಳ್ಳೆಯಿಂದ ಬೇರೆ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕಿ. ಕೊತ್ತಂಬರಿ ಈ ಟೈಮಲ್ಲಿ ನೀವು ಬೇಕಾದರೆ ಸುಯಿ ಸೊಪ್ಪು, ಅದು ತುಂಬ ಪರಿಮಳ ಬರುತ್ತೆ, ಸುಯಿ ಸೊಪ್ಪು ಅಂತ ಹೇಳ್ತಾರೆ. ಅದು ನನಗೆ ಇನ್ ಕನ್ನಡದಲ್ಲಿ ಏನು ಹೇಳುತ್ತೆ ಅಂತ ಗೊತ್ತಿಲ್ಲ. ಸೊ ನಾನು ಇಲ್ಲಿ ಬರೆದು ಹಾಕ್ತೀನಿ, ಅವ್ರ ಹತ್ರ ಕೇಳಿ. ಸೊ ಆ ಸೊಪ್ಪು ಬೇಕಾದರೆ ನೀವು ಹಾಕ್ಕೊಳ್ಬೋದು, ಬಟ್ ನಾನು ಹಾಕ್ತಾ ಇಲ್ಲ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ. ಈಗ ಒಳ್ಳೆಯಿಂದ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡಿ. ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ನೋಡಿ, ಈ ಥರ ತುಂಬ ಒಳ್ಳೆಯಿಂದ ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಇಟ್ಕೊಳ್ಳಿ. ಈಗ ಸ್ವಲ್ಪ ಬೇಯಲಿಕ್ಕೆ ಇದೆ, ಮಟನ್ ಬೇಯಲಿಲ್ಲ. ಸೊ ನೋಡಿ, ನಾನು ಇಷ್ಟು ದಪ್ಪ ಇಟ್ಕೊಳ್ತೀನಿ. ನಿಮಗೆ ಇನ್ನೂ ಸ್ವಲ್ಪ ತೆಳು ಬೇಕಂದ್ರೆ ಅದು ತೆಳು ಹಾಕಿ ಮಾಡಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಕೀಮಾ ಅಂದಮೇಲೆ ದಪ್ಪನೇ, ತೆಳು ಅಲ್ಲ. ಇದು ಪರ್ಫೆಕ್ಟ್ ಆಗಿದೆ. ಈ ಟೈಮಲ್ಲಿ ಬೇಕಾದರೆ ನೀರು ಇಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸೊ ನೋಡಿ,
ನಮ್ಮ ಕೀಮಾ ಪರ್ಫೆಕ್ಟಾಗಿ ಬಂದಿದೆ. ಇಷ್ಟು ದಪ್ಪ ಬೇಕು. ರೈಸಿಗಾಗಲಿ, ರೊಟ್ಟಿಗಾಗಲಿ, ಪಾವ್ಗಾಗಲಿ. ಕೀಮಾ ಪಾವ್ ಅಂದರೆ ಫೇಮಸ್, ಗೊತ್ತಿರ್ಬೋದು ಮುಂಬೈಯಲ್ಲಿ. ಅದಕ್ಕೆ ಸ್ವಲ್ಪ ಲಿಂಬೆ ರಸ ಹಾಕಿ ನೀರುಳ್ಳಿ ಕಟ್ ಮಾಡಿ ಒಟ್ಟಿಗೆ ತಿನ್ನಬೇಕು. ಸ್ವಲ್ಪ ಪಾವ್ಗೆ ಸ್ವಲ್ಪ ಬೆಣ್ಣೆ ಹಚ್ಚಿ ಬಿಸಿ ಮಾಡ್ಕೊಳ್ಳಿ ಬ್ರೆಡ್ಡಿಗೆ. ಸೊ ಆವಾಗ ತುಂಬ ಟೇಸ್ಟಿ ಆಗುತ್ತೆ. ನನ್ನದು ಬ್ರೆಡ್ ಅಂದರೆ ತುಂಬ ಬಿಸಿ ಬಿಸಿ ಬ್ರೆಡ್ ಕೊಟ್ಟಿದ್ದರು ಬೇಕರಿಯವರು, ನಾನು ಬೆಣ್ಣೆ ಹಚ್ಚಲಿಲ್ಲ. ಸೊ ನೀವು ಹಚ್ಚುವಾಗ ಚಪ್ಪೆ ಇದ್ದರೆ ಬೆಣ್ಣೆ ಹಚ್ಕೊಂಡು ತಿನ್ನಿ.